ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ ಸರ್, ಹೇಳಿ.
ಸರ್, ಒಂದು TATA Ace H T ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಇದು ಎರಡು ಸಾವಿರದ ಹದಿನೈದು ಮಾಡಲ್ ಸರ್.
ಓನರ್?
ಓನರ್ ಮೂರು ಮಂದಿ ಸರ್ ಈಗ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇತ್ತಾನ?
ಡಾಕ್ಯುಮೆಂಟ್ ಸರ್, ಎಫ್ ಸಿ ಇನ್ನೂ ಒಂದು ಹತ್ತು ತಿಂಗಳಿದೆ ಸರ್. ಇನ್ಸೂರೆನ್ಸ್ ಇನ್ನೂ ಒಂದೂವರೆ ತಿಂಗಳಿದೆ ಸರ್.
ಲೋನ್ ಏನಾರು ಐತಾ?
ಲೋನ್ ಏನಿಲ್ಲ ಸರ್ ಇದ್ರ ಮೇಲೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಇದು ಒಂದು ಲಕ್ಷದ ಅರವತ್ತು ಸಾವಿರ ರನ್ನಿಂಗ್ ಆಗಿದೆ ಸರ್.
ಹ್ಞೂ.
ಇದು ಇಂಜಿನ್ ಸೀಜ್ ಆಗಿತ್ತು ಸರ್ ಅದು.
ಇಂಜಿನ್ ಸೀಸ್ ಆಗಿತ್ತಾ?
ಇಂಜಿನ್ ಸೀಜ್ ಆಗಿತ್ತು. ಎರಡು ತಿಂಗಳಾಯ್ತು ಸರ್. ಇಂಜಿನ್ ಪೂರಾ ವರ್ಕ್ ಮಾಡಿಸಿದ್ದೇನೆ ಸರ್.
ಹಾಂ ಹಾಂ.
ಆಮೇಲೆ ಹೊಸ ಬ್ಯಾಟ್ರಿನ ಹಾಕ್ಸಿದ್ದೀನಿ ಸರ್.
ಹೌದಾ?
ಹಾಂ ಸರ್.
ಹೊಸ ಬ್ಯಾಟ್ರಿ ಹಾಕ್ಸಿದ್ದೀರಾ?
ಹಾಂ ಸರ್.
ಹ್ಞೂ ಹ್ಞೂ ಇದು H TATA Ace H T ಅಲ್ವಾ?
ಹೌದು ಸರ್, ಎಸ್ ಟಿ ಸರ್.
ಹ್ಞೂ ಹ್ಞೂ ಟೈರ್ಗಳನ್ನು?
ಟೈರು ಎಲ್ಲ ಸೆವೆಂಟಿ ಫೈವ್ ಪರ್ಸೆಂಟ್ ಇದೆ ಸರ್.
ಸೆವೆಂಟಿ ಫೈವ್ ಪರ್ಸೆಂಟ್ ಇದೆಯಾ?
ಹಾಂ ಸರ್.
ಎಲ್ಲಿ ಬರ್ತದೆ ಲೊಕೇಶನ್?
ಸರ್, ಇದು Hubli sir, A P M ಸಿಯಲ್ಲಿ.
Hubli?
Hubli A P M C sir.
Hubli B M C ಇದೆಯಾ?
ಹಾಂ ಸರ್.
ಹ್ಞೂ ಎಷ್ಟು ಹೇಳ್ತೀರಣ್ಣ ಈ ಗಾಡಿಗೆ ರೇಟು?
ಸರ್, ಅದೇ ಸರ್, ಇದು ಮೊನ್ನೆ ಇಂಜಿನ್ ಕೆಲಸ ಎಲ್ಲ ವರ್ಕ್ ಮಾಡಿದೆ ಸರ್. ಎಲ್ಲ ಒಂದು ಮೂವತ್ತು ಸಾವಿರ ರೂಪಾಯಿದ್ದು.
ಹಾಂ.
ಹೊಸ ಬ್ಯಾಟ್ರಿ ಸರ್. ಎರಡು ಐವತ್ತು ಹೇಳ್ತಿದ್ದಾನೆ ಸರ್, ಹೆಚ್ಚು ಕಡಿಮೆ ಮಾಡಿ ಕೊಡ್ತೀನಿ ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹದಿನೈದು ಸರ್.
ಹದಿನೈದು ಮಾಡಲು. ಓನರ್?
ಓನರ್ ಈಗ ನಾ ತರ್ಡ್ ಓನರ್ ಸರ್. ನಾ ಒಂದು ವರ್ಷ ಆಯ್ತು ಸರ್ ಗಾಡಿ ತೊಗೊಂಡು.
ಹ್ಞೂ ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ?
ರನ್ನಿಂಗ್ ಐತೆ ಸರ್.
ಹ್ಞೂ ಇಂಜಿನ್ ಕೆಲಸ ಈಗ ಮಾಡಿಸಿದ್ದೀರಾ?
ಇಂಜಿನ್ ಕೆಲಸ ಈಗ ಮಾಡಿಸ್ತಿದ್ದೀನಿ ಸರ್, ಒಂದು ಎರಡು ತಿಂಗಳು ಸರ್.
ತೊಟ್ಟಿ ಎಲ್ಲ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ ಸರ್.
ಹಿಂದ್ಗಡೆ ಬ್ಯಾಕ್ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಏ ಚಲೋ ಇದೆ ಸರ್, ಎಲ್ಲ ಪ್ಲಾಟ್ಫಾರ್ಮ್ ಎಲ್ಲ ಚಲೋ ಇದೆ ಸರ್.
ಹ್ಞೂ.
ಹುಡ್ ಎಲ್ಲ ಹಾಕ್ಸಿದ್ದೀನಿ ಸರ್. ಹಿಂದೆ ಡೋರ್ ಇದೆ ಸರ್ ವೆಹಿಕಲ್ಗೆ.
ಹ್ಞೂ.
ಗಾಡಿ ಚಲೋ ಇದೆ ಸರ್, ಕಂಡೀಷನ್ ಇದೆ ಸರ್.
ಎಷ್ಟು ಹೇಳ್ತೀರಿ ಈ ಗಾಡಿಗೆ ರೇಟು? ಎರಡು
ಎರಡು ಐವತ್ತು ಹೇಳ್ತಾ ಇದೆ ಸರ್, ಹೆಚ್ಚು ಕಡಿಮೆ ಮಾಡ್ತೀವಿ ಸರ್.
ಎರಡು ಐದು ಹೇಳ್ತೀರಿ, ಹೆಚ್ಚು ಕಮ್ಮಿ.
ಹಾಂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ಸರ್, ಇದು ಫೈನಲ್ ಎರಡು ಮೂವತ್ತು ಬಂದರೆ ಕೊಡ್ತೀನಿ ಸರ್. ಅದರ ತೆಳಗಿಲ್ಲ ಸರ್. ಎರಡು ಮೂವತ್ತು ಬಂದರೆ ಕೊಡ್ತೀನಿ.
ಎರಡು ಮೂವತ್ತು ಫೈನಲು?
Final sir.
ಹ್ಞೂ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಮಾಡಿ ಸರ್. ಸರಿ ಸರ್, ಓಕೆ ಸರ್, ಕೊಡ್ತೀವಿ sir.
Thank you.
Thank you.